ಯುವ ಘಟಕ ರಾಜ್ಯಾಧ್ಯಕ್ಷರು ಹಾಗೂ ದಲಿತ ಸಂರಕ್ಷಣಾ ವೇದಿಕೆ ಸಂಘಟನೆ ಯುವ ಘಟಕ ರಾಜ್ಯಾಧ್ಯಕ್ಷರು ವೈಸ್.
ಬೋವಿ ಸಮಾಜದ ಮುಖಂಡರ ಸುದ್ದಿಗೋಷ್ಠಿಯಲ್ಲಿ ನಡೆದ ಎಡವಟ್ಟಿಗೆ ಬೋವಿ ಸಮಾಜದ ಮುಖಂಡ ಜಯಕುಮಾರ್ ಸ್ಪಷ್ಟತೆ ನೀಡಿದ್ದು, ನನಗೆ ಸಮುದಾಯದ ಸುದ್ದಿಗೋಷ್ಠಿ ಎಂದು ಕರೆದು ಅದರಲ್ಲಿ ಬಿಜೆಪಿಗೆ ಬೆಂಬಲ ಕೊಡುವುದಾಗಿ ಸ್ಪಷ್ಟತೆ ನೀಡಿದ್ದಾರೆ. ಆದರೆ ನಾನು ಮೊದಲಿನಿಂದಲೂ ಸಹ ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದು, ಈ ಬಾರಿಯೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಪರ ಬೆಂಬಲ ಹಾಗೂ ಮತಯಾಚನೆ ನಡೆಸುತ್ತೇನೆಂದು ಸ್ಪಷ್ಟತೆ ನೀಡಿದ್ದಾರೆ.
ವಿಚಾರ ಸಂಘಟನೆ ವಿಚಾರ ಅಂತೇಳಿ ನಾವು ಇಲ್ಲಿ ಬಂದಿದ್ದು. ಮ- ನೋಡಿದ್ರೆ ಇದು ರಾಜಕೀಯವಾಗಿತ್ತು. ಇದು ರಾಜಕೀಯವಾಗಿದ್ದು ಇನ್ನು ನಮ್ಮ ಮಧ್ಯದಲ್ಲಿ ಇದು ಬರೋದು ಚೆನ್ನಾಗಿರಲ್ಲ. ಆಮೇಲೆ ಸರಿ ಆಗಲಿ, ಮತ್ತು ನಾನು ಬಿಟ್ಟು ನಾನು ಕೊಡೋಣ, ನನ್ನ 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 ಮನಸ್ಸಿನ ವೈಯಕ್ತಿಕ ವಿಚಾರ ಹೇಳೋಣ ಅಂತ ನಾನು ಸುಮ್ಮನೆ ಕೂತಿದ್ದೆ. ಅಲ್ಲಿ ಕೊಡೋದಕ್ಕೆ ಸರ್ ಅವ್ರದ್ದು ಸ್ಟಾರ್ಟ್ ಮಾಡಿತ್ತು ಆಲ್ರೆಡಿ. ಅವ್ರು ಹೇಳ್ತಾ ಇದ್ರು.
ಈಗ ಇಲ್ಲಿ ನೋಡಿ, ಇಲ್ಲಿ ಮುಂದೆ ನೋಡಿ, ಮುಂದೆ ನೋಡಿ.
ಅವರು ಎಲ್ಲಿ ಎಲ್ಲಿ ಸ್ಟಾರ್ಟ್ ಮಾಡಿದ್ರು ರಾಜಕೀಯ ವಿಚಾರ, ಇನ್ನು ನಾನು ಯಾಕೆ ಸೆಂಟ್ರಲ್ ಮಾತಾಡೋದು ಅಂತೇಳಿ, ಜನಾಂಗದ ವಿಚಾರ ಒಡೆದೋಗೋದು ಬೇಡ, ಅಲ್ಲಿ ಮನಸ್ತಾಪಗಳು ಬರಬಾರ್ದು ಅಂತೇಳಿ ನಾನು ಸಂಘಟನೆ ವಿಚಾರದಲ್ಲಿ ಸೈಲೆಂಟಾಗಿ ಕೂತಿದ್ದೆ. ಈಗ ನನ್ನ ಬಲ, ನನ್ನ ಬೆಂಬಲ ಕಾಂಗ್ರೆಸ್ಗಿರುತ್ತೆ. ನಾವು ಪೂರ್ವಿಕರಿಂದ ಕಾಂಗ್ರೆಸ್ ಸರ್.
ಕರ್ನಾಟಕ ಭೋವಿ ದೊಡ್ಡರ ಮಹಾಸಭಾ.